ಲಕ್ಷ ಲಕ್ಷ ಹಣವನ್ನು ಲೂಟಿ ಮಾಡಿರುವಂತ ನಟರಾಜನನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಿ.
ರಾಯಚೂರು ಜಿಲ್ಲೆಯ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜ್ ಅವರು ವಸತಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಸೌಲಭ್ಯ ನೀಡದೆ ವಂಚಿಸಿ ಮಕ್ಕಳ ಹೆಸರಲ್ಲಿ ಸೌಲಭ್ಯ ನೀಡಲಾಗಿದೆ ಅಂತ ಲಕ್ಷಾನುಗಟ್ಟಲೆ ಲೂಟಿ ಮಾಡದು ಸಮಗ್ರ ತನಿಖೆ ಮಾಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಶಾಸಕರ ಭವನದ ಮುಂದೆ ತಾಲೂಕು ಅಧ್ಯಕ್ಷ ಹೊಳೆಯಪ್ಪ ಊಟಕನೂರು ನೇತೃತ್ವದಲ್ಲಿ ಪ್ರತಿಭಟಿಸಿದರು.
ಏತಕ್ಕಾಗಿ ಹೋರಾಟ? ಲಕ್ಷ ಲಕ್ಷ ಹಣವನ್ನು ಲೂಟಿ ಮಾಡಿರುವಂತ ನಟರಾಜನನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಿ. ಹಿಂದೇನು ಮಾಡ್ತಿದ್ದೀವಿ ನಾವೀಗ ಒಂದು ಸಾವಿರಾರು ಒಂದು ಎರಡು ವರ್ಷದಿಂದ ನಟರಾಜನ ವಿರುದ್ಧ, ಮಹಾಲಿಂಗಪ್ಪನ ವಿರುದ್ಧ ಮೆಮೊರಂಡಮ್ ಕೊಡ್ತಿದ್ವಿ. ಜಿಲ್ಲಾಧಿಕಾರಿಗೆ ಕೊಡ್ತಾ ಇದ್ದೀವಿ, ತಾಲೂಕು ಮಟ್ಟದ ಅಧಿಕಾರಿಗೆ ಕೊಡ್ತಾ ಇದ್ದೀವಿ, ತಹಸೀಲ್ದಾರಿಗೆ ಕೊಡ್ತಾ ಇದ್ದೀವಿ. ಇದ್ರ ನಮ್ದು ಕೇರ್ ಏನಂದರೆ ಈ ಬಿಲ್ಲುಗಳನ್ನು ಕೋಟ್ಯಾನುಗಟ್ಟಲೆ ತನ್ನ ತಾಯಿ ತಾಯಿ ಹೆಸರಲ್ಲೇ, ಹೆಂಡತಿ ಹೆಸರಲ್ಲೇ ಹಾಗೂ ತನ್ನ ಹೆಂಡತಿ ಹೆಸರಲ್ಲೇ ಲಕ್ಷಾನುಗಟ್ಟಲೆ ರೂಪಾಯಿ ಈ ಬಿಲ್ಲನ್ನು ಎತ್ತುವಳಿ ಮಾಡಿಕೇಸಿ ಮಕ್ಕಳಿಗೆ ಒಂದೊಂದು ಹಾಟ್ಲಿಗೆ ನೂರು ನೂರು ಬಕೆಟನ್ನು ಖರೀದಿ ಮಾಡ್ತಿದ್ದಾರೆ. ಈ ಬಿಲ್ಲುಗಳನ್ನು ಖರೀದಿ ಮಾಡಿಕೇಸಿ ಅರವತ್ತೈದು ಲಕ್ಷ ರೂಪಾಯಿ ಎತ್ತುವಳಿ ಮಾಡಿದ್ದಾರೆ. ಯಾರು? ನಟರಾಜ್ ಅವರು. ಅವರು ಕೂಡಲೇ ಸಂಪೂರ್ಣವಾಗಿ ತನಿಖೆ ಆಗಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅವರು ಸಸ್ಪೆಂಡ್ ಮಾಡಬೇಕು. ಹೀಗಾಗಿ ಮತ್ತೆ ಆಮೇಲೆ ಇನ್ನೊಂದು ಈ ಬಿಲ್ಗಳು ನಲವತ್ತೈದು ಲಕ್ಷ ರೂಪಾಯಿ ರೂಪಾ ಮೇಡಮು ವಿತ್ತು ಮತ್ತು ಆಮೇಲೆ ಮಹಾಲಿಂಗಪ್ಪ ಇಬ್ಬರು ಸೇರಿಕೇಸಿ ತಮ್ಮ ಹೆಂಡರು ತನ್ನ ಅವ್ರ ಅಣ್ಣನ ಮಕ್ಕಳಿಗೆ ಅಮೌಂಟನ್ನು ಹಾಕಿಸಿ ಅದನ್ನು ಪರಿಶಿಷ್ಟ ಪಂಗಡದಲ್ಲಿರುವಂಥ ಹಣವನ್ನು ಕೊಳ್ಳೆ ಹೊಡೆದಿದ್ದಾರೆ. ಕೂಡಲೇ ಸಂಪೂರ್ಣವಾಗಿ ಅದನ್ನ ತನಿಖೆ ಆಗಬೇಕು. ತನಿಖೆಯಾಗಿ ಮಹಾಲಿಂಗಪ್ಪನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಸರ್ ನೋಡಿ ಸರ್, ಇಲ್ಲಿ ಮಾನ್ಯತಾಗಿರುವಂಥ ಇಲಾಖೆಯಲ್ಲಿರುವಂಥ ಪ್ರಭಾರಿ ಅಧಿಕಾರಿಗಳೇ ಹಾವಳಿ. ಇಲ್ಲಿರುವಂಥ ಶಾಸಕರು ಅವರಿಗೆ ಮೀಟಿಂಗ್ ತಗೋದ್ರೆ ಏನಿಲ್ಲ, ಅವರಿಗೆ ಐ ಬೆಷ್ಟೇ ಸೀಮಿತ ಆಗಿದೆ. ಏಕೆಂದರೆ ಅಂತಕ್ಕೆ ಕ್ರಿಯೋಜನ್ ರೆಡಿ ಮಾಡೋಕ್ಕೆ ತಮಗೆ ಬರುವಂಥ ಹಣವನ್ನು ಕೊಳ್ಳೆ ಹೊಡೆಯೋದಕ್ಕೆ I B ಮಾತ್ರ ಅವರಿಗೆ ಸೀಮಿತ ಆಗಿದೆ. ಅಧಿಕಾರಿಗಳು ಏನು ಗೊತ್ತಾ, ಕ್ರಿಯೋಜನೆ ಮಾಡಬೇಕು, ಬಂದರು ಕೊಡಬೇಕು, ಬಿಲ್ ಎತ್ಬಿಟ್ಟು ಅಷ್ಟೇ ಹೋಗ್ಬೇಕು. ಮಕ್ಕಳಿಗೆ ಅವ್ರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅದು ಸಂಪೂರ್ಣವಾಗಿ ಅವ್ರಿಗೇನು ಈ ಬಿಲ್ಗಳು ತಯಾರಾಗಬೇಕು, ಕ್ರಿಯೋಜನ್ ತಯಾರಾಗಬೇಕು, ಅವ್ರಿಗೆ ಅಮೌಂಟ್ ಬರಬೇಕು. ಈ ಕಡೆ ಮಕ್ಕಳು ಹಾಳಾಗಿ ಹೋದ್ರೆ ಚಿಂತಿಲ್ಲ, ಎಸ್ ಸಿ ಎಸ್ ಟಿ ಜನಾಂಗದವ್ರು ಇದಾರಲ್ರಿ ಮಕ್ಕಳು, ಅವರಿಗೆ ಸಂಪೂರ್ಣವಾಗಿ ಅವರಿಗೆ ನಿರ್ಲಕ್ಷ್ಯ ಇದೆ. ಹಾಗಾಗಿ ಅವರ ವಿರುದ್ಧ ನಾವು ಸಸ್ಪೆಂಡ್ ಆಗತ್ತಾನೆ ಯಾವುದೇ ಕಾರಣಕ್ಕೂ ನಾವು ಇದ್ರಲ್ರಿ. ಇಬ್ಬರು ಸಸ್ಪೆಂಡ್ ಆಗ್ಬೇಕು. ಪರಿಶಿಷ್ಟ ಪಂಗಡ ಅಧಿಕಾರಿ ಆದಂಥ ಮಾಲಿಂಗಪ್ಪ ಹಿಂಗ್ದಾಳು ಹಾಗೂ ಸಮಾಜ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಟರಾಜ್ ಅವರು. ನೋಡಿ ಸರ್, ಇಲ್ಲಿ ಮಾನ್ಯತಾಗಿರುವಂಥ ಪ್ರಭಾರಿ ಅಧಿಕಾರಿಗಳದೇ ಹಾವಳಿ. ಈಗ ಗೋರ್ಮೆಂಟ್ ಆಗಿ ಬಂದು ಕಾಯಂ ಪೋಸ್ಟರಂತ ಅವ್ರಿಗೆ ಭಯ ಇರ್ತದೆ ಸರ್. ಈಗ ಅವ್ರು ಹೆಂಗೆ ಗೊತ್ತ್ರಿ, ಈಗ ವಾರ್ಡನ್ ಹಾಕಿ ಬಂದು ತಾಲೂಕು ಕಚೇರಿ ಮಾಡಿದಂತ ಕರೆ ಕೋಟಿಗಟ್ಟಲೆ ಲೂಟಿ, ಈಗ ಲೂಟಿ ಮಾಡ್ತಾರೆ, ತೊಗೊಂಡು ಹೋಗ್ತಾರೆ, ಮಾನ್ಯ ಬರೋಣ ಏನು ತನಿಖೆ ಮಾಡಕ್ಕೆ ಅಂತ ತಮ್ಮ ಜಾಬಿಗೆ ತಾವು ಮರಳುತ್ತಾರೆ ಅವರು. ಹಾಗಾಗಿ ಇಲ್ಲಿರುವಂಥ ಮಾನ್ವಿ ತಾಲೂಕಿನಲ್ಲಿ ಸರ್ ನೋಡ್ರಿ, ಪ್ರಭಾರಿಗಳದೇ ಆಡಳಿತ. ಪ್ರತಿಯೊಂದು ಇಲಾಖೆಯಲ್ಲಿ ತಹಸೀಲ್ದಾರ್ ಒಬ್ಬರು ಬಿಟ್ಟ ಮ್ಯಾಗ ಪ್ರತಿಯೊಂದು ಇಲಾಖೆಯಲ್ಲಿ ಬರೀ ಆಡಳಿತ ಅಧಿಕಾರಿ, ಇದು ಪ್ರಭಾರಿ ಇಲಾಖೆಯ ಪ್ರಭಾರಿ ಅಧಿಕಾರಿಗಳೇ ಇಲ್ಲಿ ಮಾನ್ವಿಯಲ್ಲಿ ಇರೋರು.
ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮಾನ್ವಿ ತಾಲೂಕು ಘಟಕದ ಹೊಳೆಯಪ್ಪ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೇನು ನೂರಾರು ರೈತರು ಕೂಡಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಏನು ಈ ಸದ್ಯದಲ್ಲಿರುವಂಥ ರೈತರ ಸಮಸ್ಯೆಗಳನ್ನ ಇಟ್ಟುಕೊಂಡು ಮಾನ್ವಿ ತಾಲೂಕಿರ್ತಂಥ ಭ್ರಷ್ಟ ಅಧಿಕಾರಿಗಳ ಅಮಾನತಿಗೆ ಆಗ್ರಹಿಸಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಈಗಾಗಲೇ ಸತತ ಎರಡು ತಿಂಗಳಿಂದ ಸುರಿಯುವಂಥ ಮಳೆಗೆ ಸಂಪೂರ್ಣ ಏನು ಬಿತ್ತನೆ ಮಾಡಿದೀವಿ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶ ಹೋಗಿದಾವ. ಆದರೆ ಇವತ್ತು ಕಾಟಾಚಾರಕ್ಕೆ ಎಂಬಂತೆ ಇವತ್ತು ಸಮೀಕ್ಷೆ ಮಾಡಕ್ ಬರ್ತಾ ಇದ್ದಾರೆ ಇವತ್ತು ಅಧಿಕಾರಿಗಳು. ಇವತ್ತು ನಾವು ಐದಾರು ತಿಂಗಳ ಕಷ್ಟಪಟ್ಟಂತ ಬೆಳೆಯನ್ನ ಇವತ್ತು ಐದು ನಿಮಿಷದಲ್ಲಿ ಬಂದು ಹೊಲದಲ್ಲಿ ಜಿ ಪಿ ಎಸ್ ಮಾಡಿ ಇವತ್ತು ಯಾವ ರೀತಿ ಇವರು ಇವತ್ತು ಪರಿಹಾರವನ್ನ ಇವರು ಕೈಗೊಳ್ತಾರೆ ಎಂಬುದು ನಮಗೆ ಬಹಳ ಯಕ್ಷ ಪ್ರಶ್ನೆ ಆಗಿದೆ. ಇವತ್ತು ನಮ್ಮ ಒತ್ತಾಯದ ಮೇರೆಗೆ ಮಾನ್ವಿ ತಾಲೂಕಲ್ಲಿ ಏನು ಸಂಪೂರ್ಣ ನಾಶ ಆದಂಥ ಬೆಳೆಗಳಿಗೆ ಯಾವುದೇ ಬೆಳೆ ಆಗಿರ್ಬೋದು, ಏನು ಭತ್ತ ಇವು ಈಗಾಗಲೇ ವೈರಸ್ ಬಂದು ಬೆಳವಣಿಗೆ ಕುಂಠಿತ ಆಗಿದೆ ಮತ್ತು ಹತ್ತಿ ಬೆಳವಣಿಗೆ ಹತ್ತಿ ಸಂಪೂರ್ಣ ನಾಶ ಆಗ್ಯದ, ಮತ್ತೆ ಜೋಳ ಎರಡೆರಡು ಮೂರು ಮೂರು ಸಲ ಬಿತ್ತನೆ ಆದಂಥ ಜೋಳಕ್ಕೂ ಕಂಟಕ ಒದಗ್ಯದ. ಹಾಗಾಗಿ ಏನ್ ರೈತರು ಬೆಳೆಗಳನ್ನ ಸಂಪೂರ್ಣ ಏನು ಬಿತ್ತನೆ ಮಾಡಿದಾರ, ಈ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರದಂತೆ ಎಷ್ಟು ಎಕರೆ ರೈತ ಬೆಳೆದಿದ್ದಾನ ಅಷ್ಟು ಸಂಪೂರ್ಣ ಪರಿಹಾರವನ್ನು ಒದಗಿಸಬೇಕಂಗೆ ಒದಗಿಸಬೇಕಂತೇಳಿ ಈ ಮೂಲಕ ಪ್ರತಿಭಟನೆ ಮುಖಾಂತರ ಒತ್ತಾಯಿಸಕ್ಕೆ ಬಂದಿದ್ದೀವಿ. ಅದೇ ರೀತಿಯಾಗಿ ಸಮಾಜ ಇಲಾಖೆಯ ಅಧಿಕಾರಿಯಾದಂಥ ನಟರಾಜ್ ಅವರು ಏನು ಅನೇಕ ಸರ್ಕಾರ ಸೌಲಭ್ಯಗಳನ್ನು ವಂಚಿತ ಮಾಡಿ ಜನರಿಗೆ ಮೋಸ ಮಾಡ್ತಾ ಇದ್ದಾರ, ಅವ್ರನ್ನ ತಕ್ಷಣ ಈ ನಮ್ಮ ಪ್ರತಿಭಟನೆ ಗಮನಕ್ಕೆ ತಗೊಂಡು ಅವ್ರನ್ನ ಅಮಾನತು ಮಾಡಬೇಕಾಗಿ ಮತ್ತೊಂದು ಬೇಡಿಕೆಯನ್ನು ನಾವು ತಾಲೂಕು ಆಡಳಿತದ ಮುಂದೆ ಇಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಪರಿಶಿಷ್ಟ ಪಂಗಡದ ಮಾಲಿಂಗಪ್ಪ ಅವರು ವಿದ್ಯಾರ್ಥಿಗಳಿಗೆ ಸೌಕರ್ಯವನ್ನು ಒದಗಿಸದೆ ಇವತ್ತು ವಿದ್ಯಾರ್ಥಿಗಳನ್ನ ಕಷ್ಟದಲ್ಲಿ ದೂಡುವಂತ ಕೆಲಸ ಮಾಡಿದ್ದಾರೆ, ಅವ್ರನ್ನೂ ತಕ್ಷಣ ಅಮಾನತು ಮಾಡಬೇಕು. ಏನು ಈಗ ಹತ್ತಿ ಅಲ್ಪ ಸ್ವಲ್ಪ ಹತ್ತಿ ಬಂದಿದೆ, ಅದನ್ನ ಮಾರಾಟ ಮಾಡಕ್ ಹೋದ್ರೆ ಮಾನ್ವಿ ತಾಲೂಕಲ್ಲಿ ರಸ್ತೆ ಬದಿಯಲ್ಲಿ ಎಲ್ಲಿ ಬೇಲ ಎಲ್ಲಿ ಬೇಕಂದ್ರೆ ಅಲ್ಲಿ ಇವತ್ತು ಅನಧಿಕೃತ ಅಂಗಡಿಗಳನ್ನ ತೆಗೆದಿದ್ದಾರೆ. ಇವತ್ತು ಅನಧಿಕೃತ ಅಂಗಡಿ ಪರ್ಮಿಷನ್ ಇಂದ ಅಂಗಡಿಗಳನ್ನ ನಾವು ಎಷ್ಟೇ ಮನವಿ ಕೊಟ್ಟರು ಇವತ್ತು ಆ ಅಂಗಡಿಗಳನ್ನ ಕುಮ್ಮಕ್ಕು ಇವರ ಕುಮ್ಮಕ್ಕಿಂದ ಇವತ್ತು ಆ ಅಂಗಡಿಗಳು ಯಥಾ ರೀತಿ ಈಗ ಇದಾವೆ. ಹಾಗಾಗಿ ಯಾರು ಸಂಬಂಧಪಟ್ಟ ತನಿ ತನಿಖೆಗೊಳಪಡಿಸಿ ಯಾರು ತಪ್ಪು ಮಾಡ್ತಾ ಇದ್ದಾರೋ ಅವ್ರ ಮ್ಯಾಗೆ ಎಫ್ I R ದಾಖಲಿಸಬೇಕು. ರೈತರ ಜೊತೆಯಾಗಿರ್ಬೇಕಂತ ಎ ಪಿ ಎಂ ಸಿ ಅವರು ದಲ್ಲಾಳಿಗಳ ಪರ ಪರವಾಗಿ ನಿಂತಿರೋದನ್ನ ನಾವು ರೈತ ಸಂಘ ಖಂಡಿಸ್ತಾ ಇದೆ. ಹಾಗಾಗಿ ಈ ಸಂಬಂಧಪಟ್ಟ ತಾಲೂಕು ಆಡಳಿತ ಈ ಪ್ರತಿಭಟನೆ ಸ್ಥಳಕ್ಕೆ ತಕ್ಷಣ ಬಂದು ಏನಾದರೂ ಪರಿಹಾರ ಒದಗಿಸದೆ ಹೋದ್ರೆ ಈ ಮುಂದಿನ ದಿನಗಳಲ್ಲಿ ನಾವು ಈಗ ಏನ್ ನಿರ್ ನಿರ್ಧಾರ ತಗೋಬೇಕಂತೇಳಿ ರೈತರು ಕೂಡಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಸಜ್ಜಾಗ್ತಾ ಇದೀವಿ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ಏತಕ್ಕಾಗಿ ಹೋರಾಟ? ಲಕ್ಷ ಲಕ್ಷ ಹಣವನ್ನು ಲೂಟಿ ಮಾಡಿರುವಂತ ನಟರಾಜನನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ,
ಲಕ್ಷ ಲಕ್ಷ ಹಣವನ್ನು ಲೂಟಿ ಮಾಡಿರುವ ನಟರಾಜನನ್ನು ಸೇವೆಯಿಂದ ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು.
MENDU NEWS NETWORK, ಸತ್ಯದ ಕನ್ನಡಿ.